Audio Jungle.
Karnataka ರಾಜ್ಯದ ಅಭಿವೃದ್ಧಿಗೆ ಜನರ ತೆರಿಗೆ ಪಾಲನ್ನು ಸರಿಯಾಗಿ ನೀಡದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟಿಸಿ ಆದಾಯ ತೆರಿಗೆ ಇಲಾಖೆಗೆ ಮುತ್ತಿಗೆ ಹಾಕಲು ಮುಂದಾದಾಗ ಪೊಲೀಸ್ ಇಲಾಖೆ ಮುಂಭಾಗದ ಗೇಟ್ನಲ್ಲೇ ಪ್ರತಿಭಟನಾಗಾರರನ್ನು ತಡೆದರು.
ನಗರದ ಸಮೀಪ ಬೇಲೂರು ರಸ್ತೆಯ ಬಳಿ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಎತ್ತಿನ ಗಾಡಿ ಮೇಲೆ ಸಿಲಿಂಡರ್ ಹಿಡಿದು ಮೆರವಣಿಗೆ ಹೊರಟರು. ನಂತರ ಆದಾಯ ತೆರಿಗೆ ಇಲಾಖೆ ಮುತ್ತಿಗೆ ಹಾಕಲು ಮುಂದಾದರು. ಇದೇ ವೇಳೆ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ಎಸ್ಡಿ ರಂಗಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ಪೆಟ್ರೋಲ್, ಡೀಸೆಲ್ ಮತ್ತು ಗ್ಯಾಸ್ ದಿನನಿತ್ಯದ ಬಳಕೆ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಏಕೆಂದರೆ ನಮ್ಮ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಒಂದು ಬ್ಯಾರೆಲ್ ಕಚ್ಚಾ ತೈಲದ ಬೆಲೆ 108 ರು ಬ್ಯಾರೆಲ್ಗಿತ್ತು. ಇವತ್ತು 64 ರು ಬ್ಯಾರೆಲ್ಗೆ ಬೆಲೆ ಇಳಿಮುಖ ಕಂಡಿದ್ದು, ದರ ಕುಸಿದರೂ ಸಹ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇಳಿಕೆ ಕಂಡಿಲ್ಲ. ಯುಪಿಎ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಗ್ಯಾಸ್ ಬೆಲೆ 414 ರು ಇತ್ತು. ಇದೀಗ ಎನ್ಡಿಎ ಸರ್ಕಾರದಲ್ಲಿ ಗ್ಯಾಸ್ ಬೆಲೆ 1150 ರುಗಳಿವೆ ಮತ್ತು ಗೃಹ ನಿರ್ಮಾಣದ ವಸ್ತುಗಳಾದಂತಹ ಸಿಮೆಂಟ್ ಬೆಲೆ 250ರಿಂದ 450 ರುಗಳಿವೆ ಮತ್ತು ಕಬ್ಬಿಣದ ಬೆಲೆ 35 ರು ಇದ್ದು, ಈಗ ಕಬ್ಬಿಣದ ಬೆಲೆ 75ರಿಂದ 80 ರುಗಳಾಗಿವೆ ಎಂದರು. ದಿನನಿತ್ಯದ ವಸ್ತುಗಳ ಮೇಲೆ ತೆರಿಗೆ ಹೆಚ್ಚಳ ಮತ್ತು ಟೋಲ್ ರಸ್ತೆಗಳ ಮೇಲೆ ಬೆಲೆ ಏರಿಕೆ 50 ರುಗಳಿದ್ದು, ಈಗ ಟೋಲ್ಗಳ ಬೆಲೆ 100 ಆಗಿದೆ. ರೈಲ್ವೆ ಪ್ಲಾಟ್ಫಾರಂಗೆ 5ರಿಂದ 50ರವರೆಗೆ ಹೆಚ್ಚಳ ಮಾಡಿದೆ. ಪ್ರತಿ ಮನೆಯಲ್ಲಿ ಐದು ಜನರಿದ್ದರೆ ಐದು ಮೊಬೈಲ್ಗೆ 1500ಗಳಾಗಿರುತ್ತವೆ. ಯುಪಿಎ ಸರ್ಕಾರದಲ್ಲಿ ಫ್ರೀ ಸಿಮ್ ಕಾರ್ಡ್ ನೀಡುತ್ತಿದ್ದಾರೆ. ಆದರೆ ಎನ್ಡಿಎ ಸರ್ಕಾರದವರು ಒಂದು ತಿಂಗಳಿಗೆ 350 ರುಗಳು ಜನರಿಂದ ವಸೂಲಿ ಮಾಡುತ್ತಿರುವುದು ಕೇಂದ್ರ ಸರ್ಕಾರದ ಸಾಧನೆ ಎಂದು ಪ್ರಶ್ನೆ ಮಾಡಿದರು. ಡಾಲರ್ ಬೆಲೆ ಯುಪಿಎ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಒಂದು ಡಾಲರ್ಗೆ 60 ರೂಪಾಯಿಗಳಿದ್ದರೂ ಎನ್ಡಿಎ ಸರ್ಕಾರದಲ್ಲಿ ಒಂದು ಡಾಲರ್ಗೆ 90 ರುಗಳಾಗಿದ್ದು ಅಭಿವೃದ್ಧಿಗಳಾಗಿದೆ ಎಂಬುದನ್ನು ಕೇಂದ್ರ ಭ್ರಷ್ಟ ಸರ್ಕಾರದವರು ಉತ್ತರ ಕೊಡಬೇಕಿದೆ. ಕೇಂದ್ರ ಸರ್ಕಾರವು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಚಾರ್ಜ್ ಶೀಟ್ ಮಾಡಿರುವುದನ್ನು ಖಂಡಿಸಿ ಹೋರಾಟ ಮಾಡಲಾಗಿದೆ ಎಂದರು.
ಮತ್ತು ಅದೇ ರೀತಿ ಪೆಟ್ರೋಲ್ನು ಅಷ್ಟೇ, ಕಚ್ಚಾ ತೈಲ ಬೆಲೆ ಮನಮೋಹನ್ ಸಿಂಗ್ ಇದ್ದಂತ ಸಂದರ್ಭದಲ್ಲಿ ಒಂದು ಬ್ಯಾರಲ್ಗೆ 119 ರೂಪಾಯಿ ಇತ್ತು. ಅವತ್ತು ಪೆಟ್ರೋಲ್ ರೇಟು 65 ರೂಪಾಯಿ ಇತ್ತು ಸರ್ಕಾರದಲ್ಲಿ. ಆದ್ರೆ ಇವತ್ತು ಕಚ್ಚಾ ತೈಲದ ಬೆಲೆ ಕುಸಿತ ಕಂಡಿದೆ. ಕೇವಲ ಒಂದು ಬ್ಯಾರಲ್ಗೆ 65 ರೂಪಾಯಿ, ಆದ್ರೆ ಪೆಟ್ರೋಲ್ ಬೆಲೆ 100 ರೂಪಾಯಿ ದಾಟಿದೆ. ಹಂಗಾಗಿ ಕೇಂದ್ರ ಸರ್ಕಾರದವರು ರೈತರನ್ನ, ಬಡವರನ್ನ, ಎಲ್ಲರನ್ನ ಎಲ್ಲರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. GST ಅಂತ ಹೇಳ್ತಾರೆ. GST ಎಲ್ಲ ದೋಚ್ಕೊಂಡು ದೋಚ್ಕೊಂಡು ನಮ್ಮ ದೇಶದಲ್ಲಿ ದೋಚ್ಕೊಂಡು ಎಲ್ಲ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದಾರೆ. ಇಡೀ GST ಕಟ್ಟೋದ್ರಲ್ಲಿ ಕರ್ನಾಟಕ ರಾಜ್ಯ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ. ಆದ್ರೆ ನಾವು ಕಟ್ತಕ್ಕಂಥ GST ಹಣದ ಪಾಲಿನಲ್ಲಿ ನಮಗೆ ಸರಿಯಾಗಿ ಕೊಡ್ತಾ ಇಲ್ಲ. ನಮಗೆ ಸರಿಯಾದ ಪಾಲನ್ನ ಕೊಟ್ಟಿದ್ರೆ ನಮ್ಮ ಕರ್ನಾಟಕ ರಾಜ್ಯನ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸರಿಯಾಗ್ತದೆ. ಆದ್ರೆ ಏನ್ ಮಾಡ್ತಾರೆ ಕೇಂದ್ರ ಸರ್ಕಾರದ ಏನಪ್ಪಾ ಅಂದ್ರೆ, ಅವ್ರು ಬಿಜೆಪಿ ಸರ್ಕಾರ ಎಲ್ಲೆಲ್ಲಿದೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ಇರೋ ಕಡೆ ಅಂತ ರಾಜ್ಯಗಳಿಗೆ ಜಾಸ್ತಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಇರ್ತಕ್ಕಂಥ ರಾಜ್ಯಗಳಲ್ಲಿ ಹಣವನ್ನು ಅವ್ರಿಗೆ ಏನು ಬರ್ಬೇಕಾಯ್ತು GST ಪಾಲ್ನಲ್ಲಿ ಅದನ್ನ ಕಡಿಮೆ ಕೊಟ್ಟು ದೇಶದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಕುಂಠಿತ ಮಾಡಿದ್ದಾರೆ. ಹಂಗಾಗಿ ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಈ ರಾಜ್ಯ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮೆಲ್ಲ ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇದನ್ನ ಖಂಡಿಸಿ ಈ ಪ್ರತಿಭಟನೆಯನ್ನ ಮಾಡಿದ್ದೇವೆ.
ಪ್ರತಿಭಟನೆಯಲ್ಲಿ ಸಕಲೇಶಪುರ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಜಿಇ ಪುನೀತ್, ಹಾಸನ ಅಸೆಂಬ್ಲಿ ಉಪಾಧ್ಯಕ್ಷ ಸಮೀರ್ ಪಾಷಾ, ಬೇಲೂರು ಅಸೆಂಬ್ಲಿ ಅಧ್ಯಕ್ಷ ಎಚ್ಎನ್ ಶರತ್, ಹಾಸನ ಅಸೆಂಬ್ಲಿ ಪ್ರಧಾನ ಕಾರ್ಯದರ್ಶಿ ರವಿಕಿರಣ್ ಇತರರು ಉಪಸ್ಥಿತರಿದ್ದರು.
Srinivas, TV 46 Malenadu news, Hassan.